ಪ್ರಿಯ ವೀಕ್ಷಕರೇ, Uchhishta Ganapathi Channelಗೆ ಸ್ವಾಗತ. ಈಗೊಂದು ನಾನಾ ವಿಧದಲ್ಲಿ ಅನಾರೋಗ್ಯದಿಂದ ಬಳಲ್ತಿರೋರಿಗೆ, ದೊಡ್ಡವರು ಆಗಲಿ ಚಿಕ್ಕವರು ಆಗಲಿ, ಎಷ್ಟೆಷ್ಟೋ ಹಾಸ್ಪಿಟ್ಲಲ್ಲಿ ತೋರಿಸ್ತಿರ್ತೀರ. ಹಾಸ್ಪಿಟ್ಲಲ್ಲಿ ತೋರಿಸಿದ್ರೂ ನಿಮಗೆ ಆರೋಗ್ಯ ಗುಣ ಆಗಿರೋದಿಲ್ಲ, ಏನು ಅಂತ ಕಂಡುಹಿಡಿಯೋಕ್ಕಾಗೋದಿಲ್ಲ. ಏನಾಗಿದೆ ಅಂದರೆ ಏನೋ ಎಲ್ಲ ಚೆನ್ನಾಗಿದೆ, ನಾರ್ಮಲ್ಲು, ನಿಮಗೇನು ಇಲ್ಲ, ನೀವು ಟೆನ್ಷನ್ ತಗೊಳ್ತಿದ್ದೀರಾ, ಮತ್ತು ನಿಮಗೆ ಶಕ್ತಿ ಇಲ್ಲ ಅಂತ ಏನೋ ಒಂದು ಹೇಳ್ತಾರೆ. ಇನ್ನು ಡಾಕ್ಟ್ರ್ ಹೇಳಬೇಕಾಗಿರೋದು ಹೇಳ್ತಾರೆ, ಆದರೆ ನಿಮಗೇನೋ ಬೇರೆ ರೀತಿಯಲ್ಲಿ ನಡೆದಿರುತ್ತೆ. ಅದನ್ನು ನಾವು ಪರಿಹಾರ ಯಾವ ರೀತಿ ಮಾಡ್ಕೋಬೇಕು, ಅದರಿಂದ ಯಾವ ರೀತಿ ನಾವು ಹೊರಗೆ ಬರಬೇಕು, ಆ ಕಷ್ಟದಿಂದ ಅದರಿಂದ ಮುಕ್ತಿ ಹೆಂಗೆ ಪಡಬೇಕು ಅನ್ನೋದು ಒಂದು ಮಾರ್ಗ ಹುಡ್ಕೋಬೇಕು. ಆ ಮಾರ್ಗ ಹುಡ್ಕೊಂಡು ನೀವು ಇದನ್ನು ಮಾಡಿಕೊಂಡ್ರೆ ನಿಮಗೆ ಭಾಳ ವಿಶೇಷವಾದಂಥ ನಿಮಗೆ ಶಕ್ತಿ ದೊರೀತೈತೆ, ನಿಮ್ಮಲ್ಲಿರೋಂಥ ಅನಾರೋಗ್ಯನ ದೂರ ಮಾಡ್ಕೋಬೋದು ಅಂಥ ಒಂದು ಯಂತ್ರ ಇದು. ಇದನ್ನು ನೀವು ಮಾಡ್ಕೊಳ್ಳುವಾಗ ಏನು ಮಾಡಬೇಕು ಅಂದರೆ, ಒಂದು ತಾಯಿತದಲ್ಲಿ ನೀವು ಯಂತ್ರನ ಬರಿಬೇಕು, ಒಂದು ತಗಡಿನಲ್ಲಿ. ಈ ತಗಡು ಬರೆಯುವಾಗ ನೀವು ಎಲೆ ಅಡಿಕೆ, ಅಡಿಕೆ ಎಲೆ ಅಡಿಕೆ ಮತ್ತು ಅದರಲ್ಲಿ ಇದು ಕಾಯಿನ್ಗಳು ಒಂದು 8-11 ಕಾಯಿನ್ಗಳು, ಅಡಿಕೆ ಎಲೆ ಮತ್ತು ಬಾಳೆಹಣ್ಣು ಇವೆಲ್ಲ ಇಟ್ಟು ನೀವು ಪೂಜೆ ಮಾಡೋದಕ್ಕೆ ಪ್ರಾರಂಭ ಮಾಡಬೇಕು. ಅಲ್ಲಿ ಇಟ್ಕೊಂಡು ಪೂಜೆ ಮಾಡಬೇಕು. ಪಂಚಫಲಾರಗಳು ಮತ್ತು ಸಾಂಬ್ರಾಣಿ ಮತ್ತು ಎಲ್ಲವನ್ನು ಇಟ್ಕೊಂಡು ನೀವು ಪೂಜೆ ಮಾಡಬೇಕು. ಪೂಜೆ ಮಾಡಿ ನೀವು ಇದನ್ನೆಲ್ಲ ಪೂಜೆ ಆದ ನಂತರ ಏನು ಮಾಡಬೇಕು, ಯಂತ್ರ ಬರೆದು ಪ್ರಾಣ ಪ್ರತಿಷ್ಠೆ ಮಾಡಿ ತಾಯ್ತದೊಳಗೆ ತುಂಬಿಕೊಂಡು ಇದನ್ನು ನೀವು ಒಂದು ಗ್ರಹಣಗಳಲ್ಲಿ ಮಾಡಿಕೊಂಡ್ರಿ ಅಂದರೆ ಭಾಳ ವಿಶೇಷವಾದಂಥ ಶಕ್ತಿ ಬರುತ್ತೆ. ಕಾಯಿಲೆ ಅಂದರೆ ಎಷ್ಟೆಷ್ಟೋ ಖರ್ಚು ಮಾಡಿದ್ರೂ ಅನಾರೋಗ್ಯ ಸಮಸ್ಯೆ ಹೋಗೇ ಇರೋದಿಲ್ಲ. ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರ್ತೀವಿ. ಅದರಿಂದ ಈ ಕಾಯಿಲೆಗಳನ್ನ ನಾವು ಸರಿ ಮಾಡ್ಕೊಂಡ್ವಿ ಅಂದರೆ, ನಮಗೆ ಆರೋಗ್ಯ ಒಂದಿತ್ತು ಅಂದರೆ ನಾವು ಎಷ್ಟು ಬೇಕಾದರೂ ನಾವು ದುಡ್ಕೊಂಡು ತಿನ್ಬೋದು. ಆರೋಗ್ಯ ಸಮಸ್ಯೆನೇ ಇಲ್ಲ ಅಂದಾಗ ಏನಿದ್ದು ಏನು ಸುಖ ಹೇಳಿ? ಆರೋಗ್ಯನೇ ಭಾಗ್ಯ ಅಂತಾರಲ್ಲ, ಆರೋಗ್ಯ ಚೆನ್ನಾಗಿತ್ತು ಅಂದರೆ ಅದರಂಥ ಅದೃಷ್ಟ ಯಾವುದೂ ಇಲ್ಲ. ಆರೋಗ್ಯ ಸರಿ ಇಲ್ಲ ಅಂದರೆ ಅಲ್ಲಿ ಏನೇ ಇದ್ರೂ ಭಕ್ಷ್ಯ ಭೋಜನಗಳಿದ್ರೂ ತಿನ್ನೋಕ್ಕಾಗೋದಿಲ್ಲ. ಅದೇ ನಾವು ಆರೋಗ್ಯವಾಗಿದ್ದರೆ ಅದಕ್ಕಿಂತ ಸಂತೋಷ ಯಾವುದೂ ಇಲ್ಲ. ಈ ರೀತಿಯಾದಂಥ ಆರೋಗ್ಯ ಸಮಸ್ಯೆಗಳನ್ನ ಬೇರೆ ಯಾವುದೋ ಮಾಟ ಮಂತ್ರಗಳು ಮಾಡಿ ನಮಗೆ ಯಾವುದೋ ದುಷ್ಟ ದೇವತೆಗಳನ್ನ ಮೊರೆ ಹೊಕ್ಕಿ ಮಾಡಿರೋಂಥ ಪ್ರಯೋಗಗಳು ಮಾಡಿರೋಂಥದ್ದು ಇದನ್ನೆಲ್ಲ ದೂರ ಆಗಬೇಕು ಅಂದರೆ ಈ ಯಂತ್ರನ ಮಾಡಿ ನೀವು ಧರಿಸ್ಕೊಳ್ಳೋದ್ರಿಂದ ಇದನ್ನು ಇದನ್ನು ಮಾಡಬೇಕು. ಇದನ್ನು ಮಾಡಿ ಮುಂಚಿತವಾಗಿ ನೀವು ಈ ಮಂತ್ರನ ಹೇಳಿ ಯಂತ್ರನ ಬರೆದಾದ ನಂತರ ನೀವು ಇದಕ್ಕೆ 11 ಸಲ ಜಪಿಸ್ಬೇಕು. ಜಪಿಸಿ ಸಾಂಬ್ರಾಣಿ ಹೊಗೆ ಹಾಕಬೇಕು. ಸಾಂಬ್ರಾಣಿ ಹೊಗೆ ತೋರಿಸ್ಕೊಂಡು ಆಮೇಲೆ ನೀವು ಯಂತ್ರನ ನೀವು ಯಾರಿಗೆ ನಿಮಗೆ ಕಟ್ಕೋಬೇಕಾ ಇಲ್ಲ ಯಾರಿಗೋ ರೋಗಿಷ್ಟ್ರಿಗೆ ಕಟ್ಟಬೇಕಾ, ಅವ್ರಿಗೆ ನೀವು ಕಟ್ಟೋದ್ರಿಂದ ಅವರಲ್ಲಿರೋಂಥ ತೊಂದರೆಗಳು, ಕಿರಿಕಿರಿ ಎಲ್ಲ ದೂರ ಆಗುತ್ತೆ. ಅವ್ರ ಕಾಯಿಲೆಗಳೆಲ್ಲ ದಿನೇ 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 ಕಮ್ಮಿ ಆಗ್ತಾ ಹೋಗುತ್ತೆ. ಅವ್ರ ಕಾಯಿಲೆಗಳು ಹೋದಾಗ ಅವ್ರಿಗೆ ಆಗೋ ಆನಂದ ಅಷ್ಟಿಷ್ಟಲ್ಲ. ಅದರಂತೆ ಪ್ರತಿದಿನ ಇದಕ್ಕೆ ಸ್ನಾನವಾದ ನಂತರ ಇದಕ್ಕೆ ಸಾಂಬ್ರಾಣಿ ಹೊಗೆ ಹಾಕ್ತಿರ್ಬೇಕು. ನೀವು ಸಾಂಬ್ರಾಣಿ ಇದು ನೀವು ಸ್ನಾನ ಮಾಡಾದ ನಂತರ ಇದಕ್ಕೆ ಸಾಂಬ್ರಾಣಿ ಹೊಗೆ ಹಾಕ್ತಾ ಇರಬೇಕು. ಹಾಕ್ತಾ ಇದ್ದರೆ ಅದಕ್ಕೆ ಶಕ್ತಿ ಹೆಚ್ಚಾಗ್ತಿರುತ್ತೆ. ಅದರಿಂದ ಈ ರೀತಿ ಮಾಡ್ಕೊಳ್ಳಿ ಪ್ರಿಯ ವೀಕ್ಷಕರೇ. ಇದು ನಿಮಗೆ ವಿಶೇಷವಾದಂಥ ಫಲಕಾರಿಯಾಗುತ್ತೆ. ದೊಡ್ಡವರು ಚಿಕ್ಕವರು ಎಲ್ಲರಿಗೂ ಒಂದು ವಿದ್ಯೆ ನೀವು ಕಲ್ತ್ಕೊಂಡ್ರಿ ಅಂದರೆ ನಿಮ್ಮ ಅಕ್ಕಪಕ್ಕದವ್ರಿಗೂ ನೀವು ಹಾಕ್ಬೋದು. ಎಷ್ಟೋ ಜನ ಕಾಯಿಲೆಯಲ್ಲಿ ಬಳಲ್ತಿರ್ತಾರೆ, ಅವ್ರನ್ನೆಲ್ಲ ನೀವು ಕಾಪಾಡ್ಬೋದು. ಇಂಥ ಮಂತ್ರಗಳನ್ನೆಲ್ಲ ಕಲ್ತ್ಕೊಂಡು ನೀವು ಎಲ್ಲರನ್ನೂ ಕಾಪಾಡಿ, ಅವ್ರಿಗೂ ಹಾಕಿ, ನೀವು ನಿಮ್ಮ ಕಷ್ಟನ ನೀವು ನೋಡಿಕೊಂಡು ಇನ್ನೂ ಹಲವಾರು ಜನಕ್ಕೂ ನೀವು ತಿಳಿಸಿ, ಇಂಥದ್ದು ಮಾಡ್ಕೊಳ್ಳಿ ಈ ರೀತಿಯಾಗಿ ಅಂತ ಯಂತ್ರಗಳು ಕಳಿಸಿ, ಅವರೂ ಮಾಡ್ಕೊಳ್ತಾರೆ. ಈ ರೀತಿಯಾಗಿದೆ, ಇದರಿಂದ ಉಪಯೋಗ ಈ ರೀತಿ ಇದೆ ಅಂತ ನೀವು ಹೇಳಿದಾಗ ಅವ್ರ ಕಷ್ಟನೂ ಪರಿಹಾರ ಆದರೆ ಅದು ನಿಮ್ಗೆ ಎಷ್ಟೋ ಪುಣ್ಯ ಬರುತ್ತೆ. ಅವ್ರ ಕಷ್ಟದಿಂದ ವಿಮುಕ್ತಿ ಆದಾಗ ಅವ್ರು ಎಷ್ಟು ಸಂತೋಷ ಪಡ್ತಾರೆ, ಆ ಆಶೀರ್ವಾದ ನಿಮಗಿರುತ್ತೆ ಪ್ರಿಯ ವೀಕ್ಷಕರೇ. ಈ ರೀತಿ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.